ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬಸವರಾಜ ಪರಪ್ಪ ಸವಟಗಿ ಇವರು ದಿನಾಂಕ 2/7/2024ರಂದು ಭಾರತೀಯ ಸೇನೆಯಲ್ಲಿ 28 ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿ ನಿವೃತ್ತಿಯನ್ನ ಪಡೆದುಕೊಂಡು ತಮ್ಮ ಸ್ವಗ್ರಾಮವಾದ ಕೆಬಿ ಪಟ್ಟಿಹಾಳ ಗ್ರಾಮಕ್ಕೆ ಆಗಮಿಸಿದರು. ಶ್ರೀ ಬಸವೇಶ್ವರ ದೇವಸ್ಥಾನಕ್ಕೆ ಆಗಮಿಸಿ ದೇವರಿಗೆ ಆರತಿಯನ್ನ ಬೆಳಗಿ ದರ್ಶನವನ್ನ ಪಡೆದುಕೊಂಡರು. ನಂತರ ತಾವು ಕಲಿತಂತಹ ಶಾಲೆಯಲ್ಲಿ ಸ್ವಾಗತ ಸತ್ಕಾರವನ್ನ ಪಡೆದುಕೊಂಡು ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಊರಿನ ಎಲ್ಲ ಸಂಘ ಸಂಸ್ಥೆಗಳಿಂದ ಹಾಗೂ ಗ್ರಾಮಸ್ಥರಿಂದ ಸತ್ಕಾರವನ್ನ ಪಡೆದುಕೊಂಡರು. ನಂತರ ಊರಿನ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ಮುಖಾಂತರ ಅವರ ಮನೆಯವರೆಗೆ ಬೀಳ್ಕೊಡಲಾಯಿತು. ಇವರ ಒಂದು ಸೈನಿಕ ಸೇವೆಯು ಮುಂಬರುವ ಯುವ ಪೀಳಿಗೆಗೆ ಮಾರ್ಗದರ್ಶನವಾಗಲಿ ಎಂದು ಊರಿನ ಎಲ್ಲ ಗುರು ಹಿರಿಯರು ಹಾರೈಸಿದರು.